ಜೀವದ ಮಾತಾಡ್ತೀನಿ ಅಂತ ಹೇಳಿದ್ರಿ ನೀವು ಹಾ ಕಮ್ ಆನ್ ಎಲ್ಲರೂ ನಮಸ್ಕಾರ ಆಗ್ಲೇ ಯಾರು ಬರ್ತಿದ್ದಿದ್ದೀನೋ ಒಂದಷ್ಟು ಮಾತಾಡಿದ್ದೆ ನೋಡಿ ನಾನು ಅವಾಗ್ಲೇ ಕೇಳಿದ್ದಕ್ಕೆ ಅವರು ಏನು ಮಾತಾಡ್ತಾರೋ ಅದನ್ನ ಕಾಪಿ ಪೇಸ್ಟ್ ಮಾಡಿ ಮಾತಾಡ್ತೀನಿ ಅಂದು ಕಮ್ ಆನ್ ಗೋ ಆಹೆ ಇಲ್ಲ ಅಂದ್ರೆ ಸ್ಟೇಜ್ ಹತ್ತಿದಾಗ ಮೈಕ್ ಹಿಡಿದಾಗ ಏನೋ ಡೆನ್ ಪಾಗುತ್ತೆ ಅವಾಗ್ಲೂ ಒಂದು ಸ್ಟೇಜ್ ಹತ್ತಿದಾಗ ಕೆಲವ್ರಿಗೆ ಏನು ಮಾತಾಡೋದು ಅನ್ನೋ ಭಯ ನನಗೆ ಏನು ಮಾತಾಡ್ ಬಿಡ್ತೀನೋ ಅನ್ನೋ ಭಯ ಅದು ಏನೋ ಮಾತಾಡಿರ್ತೀನಿ ಇನ್ನೇನೋ ಆಗುತ್ತೆ ಅದೊಂದು ಭಯ ಆಮೇಲೆ ಪ್ರತಿ ಸರಿ ಮೈಕ್ ಹಿಡಿದಾಗ ಒಂದು ಅನ್ಸುತ್ತೆ ಯಾವಾಗಲೂ ಈಗ ಒಂದ್ ಹಳೆ ಮಾತ್ ಇತ್ತು ಲೇಖನಿ ಕತ್ತಿಗಿಂತ ಹರಿತ ಅಂತ ಹಂಗೆ ಮೈಕ್ ಆಪುಗಿಂತ ಶಾರ್ಪ್ ಬಂದ್ರೆ ಹೀಗೆ ಬಂದ್ಬಿಡುತ್ತೆ ಒಂದ್ ಮಾತು ಹೆಚ್ಚು ಕಮ್ಮಿ ಆದ್ರೆ ಮೈಕು ಬಾಕ್ ಆಗ್ಬಿಡುತ್ತೆ ಅದೊಂದು ಭಯ ಇದೆ ಮಧ್ಯೆ ಯಾವಾಗ್ಲೂ ಮಾತಾಡ್ಬೇಕು ಹಾಗಾಗಿ ಒಂದ್ ಸ್ವಲ್ಪ ಕೈ ಮಾತಾಡ್ತೀವಿ ಆ ಮಹಾದೇವ ಸಿನಿಮಾ ಎಲ್ಲಾ ಸಿನಿಮಾಗಳಲ್ಲೂ ನೆನ್ಪು ಯಾವಾಗ್ಲೂ ಇದ್ದೇ ಇರುತ್ತೆ ಆ ನೆನ್ಪುಗಳು ನಮ್ಮನ್ನು ಯಾವಾಗ್ಲೂ ಜ್ಞಾಪಸ್ತಾನೆ ಇರುತ್ತೆ ಆ ದಿನಗಳು ಅಥವಾ ನೋಡಿದಾಗ ಮಾದೇವಲ್ ತುಂಬಾ ನೆನಪುಗಳಿದೆ ಅದರಲ್ಲಿ ಫಂಕ್ಷನ್ ಮಾಡೋದೆ ಪಬ್ಲಿಸಿಟಿ ಮಾಡೋಕೆ ನಾವೇನೋ ಮಾಡಿದೀವಿ ಅನ್ನೋದನ್ನ ಹೇಳೋಕೆ ಇಲ್ಲ ಎರಡು ವಿಚಾರ ಹೇಳಕ್ ಬಂದಿದ್ದೀನಿ ಒಂದು ಈ ಸಿನಿಮಾದ ಪಬ್ಲಿಸಿಟಿಗಾಗಿ ಇನ್ನೊಂದು ನಾನು ಆ ಒಂದು ವಾರ ಶಿವಮೊಗ್ಗದಲ್ಲಿ ವಿನೋಡ್ ಜೊತೆ ಕಳೆದಿದ್ದೆ ಅದರಲ್ಲಿ ಒಂದ್ ಎರಡು ವಿಚಾರಗಳು ಹೇಳೋದಿದೆ ಆದ್ರೆ ಈ ಎರಡು ವಿಚಾರಗಳು ಖಂಡಿತ ಪಬ್ಲಿಸಿಟಿಗೂ ಅಲ್ಲ ಮೆಚ್ಚಕ್ಕೂ ಅಲ್ಲ ಮೆಚ್ಕೊಂಡು ಹೇಳ್ತಾರೆ ಅದು ಮೆಚ್ಚಕ್ ಹೇಳೋದ್ ಬೇರೆ ಮೆಚ್ಕೊಂಡು ಹೇಳೋದ್ ಬೇರೆ ಅಣ್ಣ ನಿಮ್ಗೆ ಬಹುಶಃ ನೆನಪಿರೋದಿಲ್ಲ ಒಂದ್ ವರ್ಷದ ಮೇಲೆ ಆಯ್ತು ಮರ್ತಿರ್ತೀರಿ ನಿಮ್ಮ ರೆಗ್ಯುಲರ್ ಡೇಸ್ ಅದು ನಿಮ್ ಪರ್ಮಿಷನ್ ಇದೆ ಅದು ಹೆಂಗಾಗುತ್ತೋ ಗೊತ್ತಿಲ್ಲ ಬಟ್ ಹೇಳ್ತೀನಿ ನಾನು ನೋಡಿದ್ದು ನನ್ನ ವಿನೋ ಅಣ್ಣನ ಪರಿಚಯ ಮೊದಲು ರಾಬರ್ಟ್ ಸಿನ್ಮಾ ಅಲ್ಲಿ ಸರ್ ಮೂಲಕ ನಾನೇನೋ ಒಂದು ಏಟ್ ಮಾಡ್ಕೊಂಡ್ ಬಂದಿದ್ದೆ ಒಂದು ಚಿಕ್ಕ ಚಿಕ್ಕ ಫೈಟ್ ಬಿಟ್ಟು ಫಸ್ಟ್ ವಿನೋಣ ಮಾತಾಡ್ತಾ ನಾವು ಏಟ್ ಆಗ್ಬಿಟ್ಟಿದೆ ಇದೊಂದ್ ಜಾಗ ನೋಡ್ಕೊಳ್ಳಿ ಫೈಟ್ ಅಲ್ಲಿ ಅಂತ ಇನ್ನೊಂದು ರಿಪ್ಸ್ ಎಲ್ಲ ಹೇಟ್ ಆಗಿತ್ತು ಚಿನ್ನ ನನಗೂ ಇಲ್ಲ ಹೇಟ್ ಆಗಿಬಿಟ್ಟಿದೆ ನೀನು ಅಂತ ಅಲ್ಲಿಂದ ಆ ಗಾಯಗಳಿಂದ ಇಬ್ಬರು ಸ್ನೇಹ ಅಲ್ಲಿ ಪರಿಚಯ ಆಯಿತು ಶಿವಮೊಗ್ಗಕ್ಕೆ ನನ್ನ ಶೆಡ್ಯೂಲ್ ಬಂತು ನಾನು ಮದುವೆ ಆ ಪರಿಚಯದಿಂದ ಅಣ್ಣ ಚೆನ್ನಾಗಿ ಮಾತಾಡ್ಸಿದ್ರು ಆ ಸ್ನೇಹದಿಂದ ಚಿನ್ನ ನಿನ್ ಮಧ್ಯಾಹ್ನ ಊಟಕ್ಕೆ ನನ್ನ ಜೊತೆ ಬಂದ್ಬಿಡ್ಬೇಕು ಕ್ಯಾರೋ ಏನೋ ಬಂದ್ಬಿಡು ಅಂತ ಹೇಳಿದ್ರು ಅಣ್ಣ ಇಲ್ಲ ನಿಮ್ ಪರ್ಸನಲ್ ಸ್ಪೇಸ್ ನೀವು ಆರಾಮಾಗಿ ಊಟ ಮಾಡಿ ನಾನು ಟೀಮ್ ಜೊತೆ ಮಾಡ್ತೀನಿ ಇಲ್ಲ ಇಲ್ಲ ನೀನ್ ಬರ್ಲೇಬೇಕು ಅಂತ ಸರಿ ಮಧ್ಯಾಹ್ನ ಶೂಟ್ ಇತ್ತು ನಾನ್ ಹಾಕೊಂಡು ನೀಟಾಗಿ ಹೋಗಿದೆ ಅಣ್ಣ ಚಪ್ಲಿ ಆತರ ಶೂಟ್ ಅಲ್ಲಿ ಸರಿ ಅಲ್ಲೇ ಕೂತಿದ್ದೆ ನಾನು ಕರ್ಕೊಂಡೋದ್ರು ಊಟದ ಬ್ರೇಕಿಗೆ ಇದು ಖಂಡಿತ ಇದು ನಾನು ಹೇಳೋದಕ್ಕೋಸ್ಕರ ಹೇಳ್ತಿದ್ದೀನಿ ಸರಿ ಇಬ್ರು ಹೋದ್ವಿ ಅವ್ರು ಚಪ್ಪಲಿ ಬಿಟ್ಬಿಟ್ರು ನನಗೆ ಚೆನ್ನಾಗಿ ಶೂ ಬಿಚ್ ಬಿಡು ಅಂತಂದ್ರು ನಾನು ಹೀರೋ ಅಲ್ವಾ ಹೈಜಿನಿಕ್ ಆಗಿಟ್ಟಿರ್ತಾರೆ ನೀಟ್ ನೀಟಾಗಿ ಆಗಿ ಇವ್ರ ಏನೋ ಚಪ್ಲಿ ಬಿಟ್ರು ದೊಡ್ಡ ಶೂ ಎಲ್ಲ ಬಿಚ್ಬೇಕಲ್ಲ ಅನ್ಕೊಂಡ್ ಮನ್ಸಲ್ಲಿ ಎಲ್ಲಾ ಬಿಚ್ಚಿದೆ ಬಿಚ್ಚಿ ಶೂ ಎಲ್ಲ ಬಿಚ್ ಒಳಗೋದೆ ಇದು ಇಲ್ಲಿಗೆ ಇಲ್ಲಿ ಶೂದು ಇನ್ನೊಂದು ನಾನು ನೋಡಿದ ವಿಚಾರ ಹೇಳ್ಬಿಡ್ತೀನಿ ಆಮೇಲೆ ರಿವರ್ಸ್ಕ್ರೀನ್ ಪ್ಲೇ ತರ ಈ ಬರ್ತೀನಿ ಒಳಗೋದೆ ಕ್ಯಾರೋವೆಲ್ ಫುಲ್ ಅಲ್ಲಿಂದ ಇಲ್ಲಿಗೂ ಟೇಬಲ್ ಹೆಂಗಾಗುತ್ತೋ ನೋಡ್ಸಿದ್ರು ಹೋಗಿ ಕ್ಯಾರಾವೆಲ್ ಫುಲ್ಲು ಊಟ ಇತ್ತು ಎಲ್ಲಾ ತರ ಸ್ವೀಟ್ ಇಂದ ಹಿಡಿದು ಹೋಳಿಗೆ ಒಬ್ಬಟ್ಟು ಅಣ್ಣ ನಿಮ್ ಬಹುಶಃ ಇದು ರೆಗ್ಯುಲರ್ ಆಗಿ ನಡಿಯೋದು ಚಿಕನ್ ಫಿಶ್ ಎಲ್ಲ ಎಲ್ಲ ಎಲ್ಲಾ ತರ ಫುಡ್ ಇತ್ತು ಏಷ್ ಊಟ ಅಂತಂದೆ ಅದಕ್ಕೆ ಚಿನ್ನ ಎಲ್ಲರೂ ಬರ ಕೇಳಿದ್ದು ಇಲ್ಲಿ ಬನ್ನಿ ಅಂತ ಹೇಳಿದ್ದು ಅಂತ ಏನ್ ಅನ್ಸುತ್ತೆ ಚಿನ್ನ ಈ ಊಟ ನೋಡಿ ಅಂದ್ರು ನಾನು ಅಣ್ಣ ನಿಮ್ ರಿಲೇಟಿವ್ಸ್ ತಂದಿಟ್ಟಿರ್ಬೋದು ಅಣ್ಣ ಅಂತ ಅಂದೆ ಇಲ್ಲ ಚಿನ್ನ ಇಲ್ಲ ರಿಲೇಟಿವ್ಸ್ ಫ್ರೆಂಡ್ಸ್ ಯಾರು ತಂದಿಟ್ಟಿದಲ್ಲ ಇದಿಷ್ಟು ಊಟ ಪ್ರೀತಿಯಿಂದ ಮಾಡ್ಕೊಂಡ್ ಬಂದಿದ್ ಗೊತ್ತಾ ನಾನು ಬರೀ ಡಿ ಫ್ರೆಂಡ್ ಅನ್ನೋ ಒಂದೇ ಕಾರಣ ಡಿ ಬರುತ್ತೆ ಇನ್ನೂ ಒಂದ್ ಮೂರ್ನಾಲ್ಕು ಕ್ಯಾರ್ ಕ್ಯಾರಿಯರ್ ದೊಡ್ಡ ದೊಡ್ಡ ಮೂಲೆಯಲ್ಲಿ ಇತ್ತು ಆ ಪ್ರೀತಿಯ ಅಡಿಗೆ ವೇಸ್ಟ್ ಆಗ್ಬಾರ್ದು ಅಂತ ಎಲ್ಲರೂ ಕರ್ಸ್ ಊಟ ಮಾಡಿಸ್ತೀನಿ ಇದು ಡಿ ಬಾಸ್ ನ ಶಕ್ತಿ ಚಿಹ್ನ ಅಂತ ಹೇಳಿದ್ರು ಅದನ್ನ ನೋಡೋದು ಖುಷಿ ಆಯ್ತು ಆಶ್ಚರ್ಯನೂ ಆಯ್ತು ಅದಾದ್ಮೇಲೆ ಇನ್ನೊಂದು ನಾನು ನೋಡಿದ್ರೆ ಅದೇ ರಿವರ್ಸ್ ಫಿಲ್ಪ್ನ ಪ್ರಕಾರ ಶೂ ಹತ್ರ ಬಂದ್ರೆ ಅಲ್ಲಿ ಹತ್ತದಾಗೆ ಕೆಲವು ಚಿನ್ನ ಬೇಜಾರಾಯ್ತು ಶೂ ಬಿಚ್ ಬಂದಿದ್ದಕ್ಕೆ ಅಂತ ಇಲ್ಲಾಣ ಏನೋ ನೀಟ್ಲೆಸ್ ಅದಿರ್ಬೋದು ಹೀರೋ ಆ ಥರದ್ದೆಲ್ಲ ಇರುತ್ತಲ್ಲ ನೀಟ್ ಇರ್ತೀರ ಅದಕ್ಕೆ ಅಂತ ಇಲ್ಲೆಲ್ಲ ಚಿನ್ನ ಬೇಜಾರ್ ಮಾಡ್ಕೋಬೇಡ ಅಂತ ಅದು ದೊಡ್ಡ ದೊಡ್ಡ ಕೆರವ್ಯ ಒಂಚೂರು ಒಳಗ್ ಬಂದೆ ಒಂದ್ ಒಂದ್ ಅಡಿ ಎರಡು ಅಡಿಗಿಂತ ದೊಡ್ಡದೊಂದು ಫೋಟೋ ಇತ್ತು ಅಪ್ಪು ಸರ್ ಫೋಟೋ ನೀವು ಪೂಜೆ ಮಾಡಿದ್ರಿ ಪೂಜೆ ಮಾಡಿದ್ರಿ ದಿನ ನಾನು ಪ್ರತಿದಿನ ದಿನ ಅಪ್ಪು ಸರ್ ಫೋಟೋ ಪೂಜೆ ಮಾಡ್ತೀನಿ ಅವ್ರ ಕಾಲಿಂದ ನಾನು ಚಪ್ಪಲಿ ಹಾಕೊಂಡು ಕ್ಯಾರಲ್ಲ ಯಾರೂ ಚಪ್ಲೆ ಹಾಕೊಂಡು ಅಂತ ಬಿಡಲ್ಲ ಅದು ದೇವರಿರೋ ಜಾಗ ಅಂತ ಹೇಳಿದ್ರಿ ನೀವು நான் நோட் கேள் அந்த